ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ರಂಗಭೂಮಿ ಕಲಾವಿದರು, ಗಾಯಕರು, ಬಹುಮುಖ ಪ್ರತಿಭೆ, ಶಕ್ತಿ ಗಣಪತಿ ನಗರ ಒಬಿಸಿ ವಿಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಲಯನ್ ನಾರಾಯಣಪ್ಪನವರ ಹುಟ್ಟುಹಬ್ಬ ಆಚರಣೆ ನಡೆಯಿತು. ನಕ್ಷತ್ರ ಆಡಿಟೋರಿಯಂನಲ್ಲಿ ನಡೆದ ಹುಟ್ಟುಹಬ್ಬಕ್ಕೆ ಅಪಾರ ಅಭಿಮಾನಿಗಳು, ಸ್ನೇಹಿತರು, ಪ್ರೀತಿಪಾತ್ರರು, ಬಂಧು ಮಿತ್ರರು, ವಿಶೇಷವಾಗಿ ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜು, ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಟಿಎನ್ ರಾಧಾಕೃಷ್ಣ, ಕಾಂಗ್ರೆಸ್ ಪಕ್ಷದ ಹಲವಾರು ಮುಖಂಡರು ಸೇರಿದಂತೆ ಗಾಯನ ಲೋಕದ ಸನ್ಮಿತ್ರರು ಆಗಮಿಸಿ ಪ್ರತಿಯೊಂದು ಜೋಡಿಯು ಯುಗಳ ಗೀತೆಗಳನ್ನು ಹಾಡುವ ಮೂಲಕ ನಾರಾಯಣಪ್ಪನವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಇವತ್ತು ನಮ್ಮ ಶಕ್ತಿ ಗಣಪತಿ ನಗರ ವಾರ್ಡ್ನ ಬ್ಲಾಕ್ನ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದಂಥ ನಾರಾಯಣಪ್ಪ ಅವರ ಹುಟ್ಟುಹಬ್ಬವನ್ನು ಇವತ್ತು ನಕ್ಷತ್ರದ ಆಡಿಟೋರಿಯಂನಲ್ಲಿ ಎಲ್ಲ ಅಭಿಮಾನಿಗಳು, ಕಾರ್ಯಕರ್ತರು ಮತ್ತು ಎಲ್ಲ ಕಲಾವಿದರು ಸೇರಿ ಇವತ್ತು ಇಲ್ಲಿ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾರಾಯಣಪ್ಪನವರು ಅವ್ರದ್ದೇ ಆದಂಥ ಶ್ರಮದಿಂದ ಕೆಳ ಹಂತದಿಂದನೂ ಸಹ ಭಾಳಷ್ಟು ಶ್ರಮವಹಿಸಿ ಸಾರ್ವಜನಿಕ ಜೀವನದಲ್ಲಿರ್ಬೋದು ಮತ್ತು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ವರ್ಗ ರಂಗದಲ್ಲೂ ಸಹ ಅವ್ರದ್ದೇ ಆದಂಥ ಶ್ರಮವನ್ನು ವಹಿಸಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ. ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಆರೋಗ್ಯ ಕೊಡಲಿ, ಭಾಗ್ಯ ಕೊಡಲಿ ಮತ್ತು ಇನ್ನೂ ಹೆಚ್ಚು ಹೆಚ್ಚು ಹುದ್ದೆಗಳು ಸಹ ಸಿಗಲಿ. ಮತ್ತು ಜೊತೆಗೆ ಅವರು ವಹಿಸ್ಕೊಂಡಿರ್ತಕ್ಕಂಥ ಎಲ್ಲ ಹುದ್ದೆಗಳು ಸಹ ಸಮರ್ಪಕವಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ಸರ್, ನಾರಾಯಣಪ್ಪರ ಹುಟ್ಟುಹಬ್ಬ ಯಾವಾಗಲೂ ಕೂಡ ಸರಳವಾಗಿರುತ್ತೆ, ಜೊತೆಗೆ ಸ್ನೇಹಿತರ ಎಲ್ಲ ಸಂಗಮದೊಂದಿಗೆ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ತರ ಇರುತ್ತೆ ಇದು ಹುಟ್ಟುಹಬ್ಬ ಅಂತ ಹೇಳುತ್ತೆ.
ಅದೇ ಇವತ್ತು ಈ ನಕ್ಷತ್ರ ಆಡಿಟೋರಿಯಮಲ್ಲಿ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮನೇ ಒಂದು ಸಾಕ್ಷಿ. ಯಾಕಂದರೆ ಎಲ್ಲ ಕಲಾವಿದರು ಮತ್ತು ಎಲ್ಲ ಕಾರ್ಯಕರ್ತರು, ಮುಖಂಡರು ಮತ್ತು ಎಲ್ಲ ಅಭಿಮಾನಿಗಳು ಸಹ ಇವತ್ತು ಅವ್ರಿಗೆ ಬಂದು ಶುಭವನ್ನು ಹಾರೈಸ್ತಾ ಇದ್ದಾರೆ. ಅವರು ಸರಳ ಸಜ್ಜನಿಕೆ ವ್ಯಕ್ತಿತ್ವ ಇರ್ತಕ್ಕಂಥ ನಾರಾಯಣಪ್ಪನವರು ಇನ್ನೂ ಹೆಚ್ಚು ಹೆಚ್ಚು ಸಮಾಜ ಸೇವೆಯಲ್ಲಿ ಮತ್ತು ಇನ್ನೊಂದು ವಿಶೇಷ ಏನಂದರೆ ಅವರು ಕಲಾವಿದರು, ಅದರಲ್ಲೂ ವಿಶೇಷವಾಗಿ ಎಲ್ಲ ರಂಗದಲ್ಲೂ ಸಹ ಅವರು ಕಲಾವಿದರಾಗಿ ಮತ್ತು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಭಾಳಷ್ಟು ಒಂದು ಕಲೆಗೆ, ಸಾಹಿತ್ಯಕ್ಕೆ ಮತ್ತು ಸಂಗೀತಕ್ಕೆ ಮತ್ತು ಸಮಾಜ ಸೇವೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಉತ್ತಮವಾದಂಥ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಯೋನ್ಮಗ್ನರಾಗಿದ್ದಾರೆ. ಇನ್ನೂ ಇದೇ ರೀತಿ ಮುಂದುವರಲಿ ಅಂತಕ್ಕಂಥ ನಾನು ಸಂದರ್ಭದಲ್ಲಿ ಶುಭಾಶಯನ ಕೋರ್ತೇನೆ.
ಹಾಗೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ನಾರಾಯಣಪ್ಪ ಅವರು ಒಂದು
ಅವರ ಅವಕಾಶಗಳು ತಾನಾಗೇ ಬರ್ತದೆ. ಅವ್ರದ್ದು ಸೇವೆ ಮಾಡ್ತಾ ಇರ್ತಕ್ಕಂಥ ಒಂದು ಅವಕಾಶಗಳು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಹುದ್ದೆಗಳು ಸಿಗಲಿ, ಅವಕಾಶಗಳು ಸಿಗಲಿ, ಇನ್ನೂ ನಾಲ್ಕು ಜನಕ್ಕೆ ಹೆಚ್ಚು ಸಮಾಜ ಸೇವೆಯಲ್ಲಿ ತೊಡೆದುಕೊಂಡು ಅವ್ರಿಗೆ ಅವಕಾಶವನ್ನು ಮಾಡಿಕೊಳ್ಳಿ ಅಂತ ನಾನು ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. Thank you.
Narayanappa ಅವರಿಗೆ ಮೊದಲನೆಯದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Many many happy returns of the day. ಅವರು ರಂಗಭೂಮಿ ಕಲಾವಿದರು, ಗಾಯಕರು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಶಕ್ತಿ ಗಣಪತಿ ನಗರ OBC ward ಹಾಗೂ ಸಮಾಜ ಸೇವಕರು ಹಾಗೂ ನಮ್ಮ ಲಯನ್ ಸಂಸ್ಥೆಯಲ್ಲಿ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಸೇವೆ ಸ್ಮರಣೀಯ. ಅವರಿಗೆ ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಕಾಪಾಡಲಿ. ಅವರು ಯಾವಾಗಲೂ ಸದಾ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರಲಿ. ಅವರಿಗೆ ಹೆಚ್ಚು ಹೆಚ್ಚು ಭಗವಂತ ಅವ್ರಿಗೆ ಆರೋಗ್ಯ, ಹೆಚ್ಚು ಹೆಚ್ಚು ಅವರಿಗೆ ಒಂದು ಎನರ್ಜಿ, ಮರ್ಕ್ಯೂರಿ ಎನರ್ಜಿ ಕೊಡಲಿ ಅಂತ ನಾವು ಆಶಿಸ್ತೀವಿ.
ಮಲ್ಟಿಪಲ್ ಟ್ಯಾಲೆಂಟೆಡ್ ಆದಂಥ ನಾರಾಯಣಪ್ಪ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಇವತ್ತು ನೋಡಿದ್ರೆ ಇಲ್ಲಿ ಸ್ನೇಹಿತರಿದ್ದಾರೆ, ಉದ್ಯೋಗದ ಮಿತ್ರಗಳಿದ್ದಾರೆ, ಲಯನ್ಸ್ ಕ್ಲಬ್ ಮಿತ್ರಗಳಿದ್ದಾರೆ, ರಾಜಕೀಯ ಮಿತ್ರಗಳಿದ್ದಾರೆ, ಆಮೇಲೆ ಸಂಗೀತ ಅಭಿಮಾನಿಗಳಿದ್ದಾರೆ. ಎಲ್ಲರನ್ನೂ ಜೊತೆ ಸೇರಿ ಅವ್ರ ಶಾಸ್ತ್ರಗಳಿಗೂ ಸಂಗೀತ ಕಲಿಸ್ಬಿಟ್ಟಿದ್ದಾರೆ ಅದ್ರ ಜೊತೆಗೆ ಇವಾಗ. ಸೊ ಎಲ್ಲ ರೀತಿಯಲ್ಲೂ ಸೇವೆ ಸಲ್ಲಿಸ್ತಿರೋಂಥ ಸಮಾಜಮುಖಿಯಾಗಿರೋಂಥ ಒಬ್ಬ ಅಭಿನಯಕಾರ ನಾರಾಯಣಪ್ಪ ಅವರಿಗೆ ಹುಟ್ಟಿದಬ್ಬ ತುಂಬ ಈ ರೀತಿ ಎಲ್ಲರನ್ನೂ ಸೇರಿಸಿ ಒಂದು ಹುಟ್ಟುಹಬ್ಬನ ಸಂತೋಷವಾಗಿ ಆಚರಿಸ್ಕೊಳ್ತಿದಾರಲ್ಲ, ಅದಕ್ಕೆ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ.
ನಮಸ್ತೆ, ನನ್ನ ಹೆಸರು ಆನಂದ್ ಅಂತ, ಇವರ ದೊಡ್ಡ ಮಗ. ಪ್ರತಿ ವರ್ಷವೂ ಇದೇ ರೀತಿ ಅವ್ರ ಸ್ನೇಹಿತರೆಲ್ಲ ಸೇರಿ ಅವ್ರ ಹುಟ್ಟುಹಬ್ಬನ ಆಚರಿಸ್ತಾರೆ. ಭಗವಂತ ಯಾವಾಗಲೂ ಅವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ.
ಸರ್, ನಿಮ್ಮ ತಂದೆಯವ್ರನ್ನ ಎಲ್ಲರೂ ಇಲ್ಲಿ ಬಂದಿರೋರೆಲ್ಲ ಸಕಲ ಕಲಾ ವಲ್ಲಭ ಅಂತ ಹೇಳ್ತಾರೆ. ಎಲ್ಲ ರಂಗದಲ್ಲೂ ಅವ್ರನ್ನ ಅವ್ರು ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಹೌದು.
ತಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
ಇಲ್ಲ, ವರ್ಸಟೈಲ್ ಕ್ಯಾರೆಕ್ಟರ್ ಅನ್ನೋದು ಎಲ್ರಿಗೂ ಸಿಗಲ್ಲ. ಯಾಕಂದ್ರೆ ಸಕಲ ಕಲಾ ವಲ್ಲಭ ಅಂದ್ರೇ ವರ್ಸಟೈಲ್ ಕ್ಯಾರೆಕ್ಟರ್ ಅಂತೀವಿ. ಅದು ಕೆಲವೊಬ್ರಿಗೆ ಮಾತ್ರನೇ ಸಿಗುತ್ತೆ. ಈಗ ನಮ್ಮ ತಾತನಿಂದ ಅವ್ರಿಗೆ ಬಂದಿದೆ, ಅವರಿಂದ ನಮಗೂ ಬಂದಿದೆ. ಅದು ಖುಷಿ ಆಗತ್ತೆ.
ನಮಸ್ತೆ, ನನ್ನ ಹೆಸರು ಜಯಂತ್ ಅಂತ, ನಾರಾಯಣಪ್ಪ ಅವರ ಎರಡನೇ ಮಗ. ಈ ಮೂಲಕ ನಮ್ಮ ತಂದೆಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಜಕ್ಕೂ ಎಲ್ರಿಗೂ ಧನ್ಯವಾದಗಳು. ಯಾಕಂದರೆ ನಾನು ಪುಣ್ಯ ಮಾಡಿದ್ದೀನಿ. ಯಾಕಂದರೆ ಎಲ್ಲ ಕ್ಷೇತ್ರದಲ್ಲೂ ಸಹ ನನ್ನ ರಾಜಕೀಯ ಕ್ಷೇತ್ರ ಇರ್ಬೋದು, ಕಲಾ ಸೇವೆ ಇರ್ಬೋದು, ರಂಗಭೂಮಿ ಇರ್ಬೋದು, ಎಲ್ಲದರಲ್ಲೂ ನಾನು ಸಹ ಭಾಗವಹಿಸೋದಕ್ಕೆ ಮುಖ್ಯ ನನ್ನ ಏನು ಮಕ್ಕಳಿರ್ಬೋದು, ನನ್ನ ಮಡದಿ ಇರ್ಬೋದು, ಕುಟುಂಬದ ಸಹಕಾರ ಇಲ್ಲ ಅಂದರೆ ನಾವು ಯಾವುದೇ ಕ್ಷೇತ್ರದಲ್ಲಿ ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಕುಟುಂಬದ ಸಹಕಾರ ತುಂಬ ಮುಖ್ಯ. ಹಾಗಾಗಿ ನನಗೆ ಎಲ್ಲರೂ ಸಹ ನಿಜಕ್ಕೂ ಒಳ್ಳೆಯ ಸಹಕಾರ ಕೊಡ್ತಾರೆ. ನಾನು ಯಾವುದೇ ಒಂದು ನಾಟಕ ಮಾಡ್ತೀನಿ ಅಂದ್ರೂ ಅದೃಷ್ಟವಂತ. ಈ ಥರ ಒಂದು ನನ್ನ ಮಕ್ಕಳು ಮತ್ತು ಮೊಮ್ಮಕ್ಕಳು, ಸೊಸೆಗಳು ಎಲ್ಲರೂ ಸಹಕಾರ ನೀಡಿದ್ರಿಂದನೇ ನಾನು ಈ ಮಟ್ಟಕ್ಕೆ ಬೆಳೆಯಲು ಸಾಧ್ಯ ಆಯಿತು. ಅದರಲ್ಲೂ ನನ್ನ ಮಡದಿ ವಿಜಯಲಕ್ಷ್ಮಿ. ಸೊ ಎಲ್ಲರೂ ಸಹ ಸಹಕಾರದಿಂದ ಈ ಒಂದು ನಾನು ಏನು ಇವತ್ತು ರಾಜಕೀಯ ರಂಗದಲ್ಲಿರ್ಬೋದು, ಇವತ್ತು ಬ್ಲಾಕ್ ಅಧ್ಯಕ್ಷನಾಗಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ದೇವರ ಆಶೀರ್ವಾದ ಹೇಗಿರುತ್ತೋ ನೋಡೋಣ. ಹಾಗೆ ನನ್ನ ಶಿವರಾಜ್ ಅವರು, ಯಾಕಂದರೆ ನನ್ನ ರಾಜಕೀಯ ರಂಗ ಒಂದು ಏನಿದೆ ಒಂದು ಒಳ್ಳೆ.
ಹಾಗೆಯೇ ನನ್ನೆಲ್ಲ ಕಲಾವಿದರು, ಈ ಒಂದು ನಾಗೇಶ್ ಪಟೇಲ್ ಇರ್ಬೋದು, ನನ್ನ ಎಲ್ಲ ಸ್ನೇಹಿತರು ಸಹ ನನಗೆ ನನ್ನ ಕಂಡ್ರೆ ತುಂಬ ಪ್ರೀತಿ. ಹಾಗಾಗಿ ನಮ್ಮ ಪ್ರಶಾಂತ್, ಸುಮಾ, ನನ್ನ ಸ್ನೇಹಿತರೆಲ್ಲರೂ ಅಷ್ಟೇ ಒಂದು ಪ್ರೀತಿ ತೋರಿಸ್ತಾರೆ. ಆ ಪ್ರೀತಿಗೆ ನಾನು ಸದಾ ಚಿರಋಣಿ. ಎಲ್ರಿಗೂ ನಾನು ಹೇಳೋದಿಷ್ಟೇ, ಎಲ್ಲರೂ ಇದೇ ತರಹ ನನಗೆ ಸಹಕಾರ ಕೊಡ್ತಾಯಿರಿ. ಆ ದೇವರು ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಪೋಸ್ಟ್ಗೆ ಹೋಗೋದಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಹಾಗಾಗಿ ಎಲ್ಲರೂ ಸಹಕಾರ ಬೇಕು ಅಂತ ನಾನು ಈ ಮೂಲಕ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.
ಅವ್ರಿಗೆ ಆರೋಗ್ಯ, ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ.
ಸರ್ ನಮಸ್ತೆ. ಲಯನ್ ನಾರಾಯಣ ಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಾನು ಕೆ ಆರ್ ಪುರಮಿಂದ ಬಂದಿದ್ದೀನಿ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಮಹಿಳಾ ಹಕ್ಕುಗಳ ಪರಿಷತ್ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಿದ್ದೀನಿ, ಅನಿತಾ ತಾಯಿ ಅಂತ. ಅವರು ಆನಂದ್ ಸಾರು ನನಗೆ ಇನ್ವೈಟ್ ಮಾಡಿದರು, ಸರ್ದು ನಮ್ಮ ಫ್ರೆಂಡ್ದು ಬರ್ತಡೇ ಇದೆ ಅಧ್ಯಕ್ಷರದು ಅಂತ. ಸೊ ಹಾಗಾಗಿ ಬಂದು ತುಂಬ ಖುಷಿ ಆಯಿತು, ಹಲವಾರು ಜನ ಪರಿಚಯ ಆಯಿತು. ನಿಮ್ಗೆ ಒಳ್ಳೇದಾಗಲಿ, ಆದರ್ಶ ದಂಪತಿಗಳು ಚೆನ್ನಾಗಿರಲಿ ಅಂತ ಹೇಳ್ತಾ, ನಿಮ್ಮ ಬೆಳವಣಿಗೆಗೆ ಇನ್ನೂ ಉನ್ನತ ಮಟ್ಟಕ್ಕೆ ಚೆನ್ನಾಗಾಗಲಿ. ನಾವು ಸಮಾಜ ಸೇವೆ ಮಾಡೋರು ಎಲ್ಲರೂ ಒಟ್ಟಿಗೆ ಎಲ್ಲ ಕೈ ಜೋಡಿಸಿ ನಮಗಾಗುವಂಥ ಕೆಲಸಗಳು ನೀವು ಮಾಡಿ, ನಿಮ್ಗಾಗುವಂಥ ಕೆಲಸಗಳು ನಾವು ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳ್ತಾ ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಸರ್.
ಕರ್ನಾಟಕ ಅಸಂಘಟಿತ ಕಾರ್ಮಿಕರ ಮಹಿಳಾಗಳ ಪರಿಷತ್ತು ರಾಜ್ಯ ಉಪಾಧ್ಯಕ್ಷನಾಗಿ ಸಮಾಜ ಸೇವಕರು, ಗಾಯಕರು ಹಾಗೂ ಶಕ್ತಿ ಗಣಪತಿಯ ಬ್ಲಾಕ್ ಅಧ್ಯಕ್ಷರಾದಂತಹ ಶ್ರೀಯುತ ಲಯನ್ ನಾರಾಯಣಸ್ವಾಮಿ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಆರೋಗ್ಯ, ಆಯಸ್ಸು, ಅಂತಸ್ತು ಕೊಟ್ಟು ತಮ್ಮ ಕುಟುಂಬನ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೇದಾಗಲಿ ಸರ್. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಪೂರ್ಣಿಮಾ ಅಂತ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಮತ್ತು ಸಮಾಜ ಸೇವಕಿ. ಸೊ ಇವತ್ತು ಈ ಸುದಿನ ನಮ್ಮ ನಾರಾಯಣಪ್ಪ ಸರ್ ಅವರ ಬರ್ತಡೇ ಆಗಿರೋದ್ರಿಂದ ನಾವೆಲ್ಲ ಸೇರಿದ್ದೀವಿ. ಜನ ಸಾಗರನೇ ಸೇರಿದೆ ಅಂತ ಹೇಳ್ಬೋದು. ಅವರು ಎಷ್ಟು ಜನ ಸಂಪಾದಿಸಿದ್ದಾರೆ ಅಂತ ಹೇಳಿ ಭಾಳ ಖುಷಿ ಆಗ್ತಾ ಇದೆ. ಅವರು ಭಾಳ ಕೆಲಸಗಳನ್ನು ಮಾಡಿದ್ದಾರೆ ಲಯನ್ಸಲ್ಲಿ ಕೂಡ. ಹಾಗಾಗಿ ತುಂಬ ಖುಷಿ ಆಗ್ತಿದೆ ಇವತ್ತು ಅವ್ರ ಜೊತೆ ನಾವು ಎಲ್ಲರೂ ಸೇರಿ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಒನ್ಸ್ ಅಗೇನ್ ಸರ್, ಹ್ಯಾಪಿ ಬರ್ಡೇ. ನಿಮಗೆ ಒಳ್ಳೆಯದಾಗಲಿ. ದೇವರು ಅವರಿಗೆ ನೆಮ್ಮದಿ, ಶಾಂತಿ, ಸುಖ, ಸಂತೋಷ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಹೀಗೆ ಅವರ ಫ್ಯಾಮಿಲಿ ಜೊತೆ ಎಷ್ಟು ಖುಷಿಯಾಗಿ ಸಂತೋಷವಾಗಿ ಎಲ್ಲರೂ ನಾವು ಭಾಗಿಯಾಗಿರೋದ್ರಿಂದ ಎಲ್ಲ ಹೀಗೆ ಇರಲಿ, ಖುಷಿ, ಸಂತೋಷ, ನೆಮ್ಮದಿ ಅಂತ ಹಾರೈಸ್ತೀವಿ. Thank you sir.